ಕಕುದಂ ಭುವಃ ಖಚರಯೋಷಿ ದುಷಿತಶಿಖರೈರಲಂಕೃತಃ ಮೇಘಪಟಲಪರಿವೀತತಟಸ್ತವ ಲಕ್ಷಣಾನಿ ಲಿಖಿತಾನಿ ವಜ್ರಿಣಾ. ವಹತೀತಿ ತೀರ್ಥಮೃಷಿಭಿಶ್ಚ ಸತತಮಭಿಗಮ್ಯತೇದ್ಯ ಚ ಪ್ರೀತಿವಿತತಹೃದಯೈಃ ಪರಿತೋ ಭೃಶಮೂರ್ಜಯಂತ ಇತಿ ವಿಶ್ರುತೋಚಲಃ.
ಭುವ ಭೂಮಿಗೆ, ಕಕುದಂ ಎತ್ತಿನ ಹಿಣಲಿನಂತಿರುವ, ಖಚರಯೋಷಿದುಷಿ ತಶಿಖರೈಃ ಖಚರಯೋಷಿತ್ ವಿದ್ಯಾಧರ ಸ್ತ್ರೀಯರಿಂದ, ಉಷತ ವಾಸ ಮಾಡಲ್ಪಟ್ಟ, ಶಿಖರೈಃ ಶಿಖರಗಳಿಂದ, ಅಲಂಕೃತಃ ಅಲಂಕರಿಸಲ್ಪಟ್ಟ, ಮೇಘಪಟಲ ಪರಿವೀತ ತಟಃ ಮೇಘ ಮೋಡಗಳ, ಪಟೀಲ ಮಂಡಲದಿಂದ, ಪರಿವೀತ ಆವರಿಸಲ್ಪಟ್ಟ, ತಟಃ ಪ್ರದೇಶವುಳ್ಳ, ವಜ್ರಿಣ ಇಂದ್ರನಿಂದ, ಲಿಖಿತಾನಿ ಬರೆಯಲ್ಪಟ್ಟ, ತವ ನಿನ್ನ, ಲಕ್ಷಣಾನಿ ಚಿಹ್ನೆಗಳನ್ನು, ವಹತೀತಿ ಧರಿಸುತ್ತದೆಯೆಂದು, ತೀರ್ಥಂ ಪುಣ್ಯಸ್ಥಾನವಾದ, ಊರ್ಜಯಂತ ಇತಿ ಊರ್ಜಯಂತವೆಂದು, ವಿಶ್ರುತಃ ಪ್ರಸಿದ್ಧವಾದ, ಅಚಲಃ ಸ ಪರ್ವತವು, ಪ್ರೀತಿವಿತತ್ಮ ಹೃದಯಿ ಪ್ರೀತಿ ಪ್ರೀತಿಯಿಂದ, ವಿತತ ವಿಸ್ತೃತವಾದ ಹೃದಯವುಳ್ಳ, ಋಷಿಭಿಶ್ಚ ಋಷಿಗಳಿಂದಲೂ, ಪರಿತಃ ಸುತ್ತಲೂ, ಭೃಶಂ ಅತಿಯಾಗಿ, ಸತತಂ ಯಾವಾಗಲೂ, ಅದ್ಯ ಚ ಈಗಲೂ, ಅಭಿಗಮ್ಯತೆ ಆಶ್ರಯಿಸಲ್ಪಡುತ್ತದೆ. ಅಂದರೆ ಎತ್ತಿನ ಭುಜದ ಅಗ್ರಭಾಗವು ಉನ್ನತವಾಗಿ ಶೋಭಿಸುವಂತೆ ಈ ಭೂಮಿಯು ಉನ್ನತವಾದ ಶಿಖರದಂತೆ ತೋರುವುದು. ವಿದ್ಯಾಧರ ಸ್ತ್ರೀಯರಿಂದ ಸೇವಿಸಲ್ಪಟ್ಟ ಶಿಖರಗಳಿಂದ ಅಲಂಕೃತವು, ಮೇಘ ಸಮೂಹದಿಂದ ಆವೃತವಾದ ತಟ ಪ್ರದೇಶವುಳ್ಳದ್ದು, ನೇಮಿ ತೀರ್ಥಂಕರರಾದ ತಮ್ಮ ದೇವೇಂದ್ರನಿಂದ ಬರೆಯಲ್ಪಟ್ಟ ಶುಭ ಲಕ್ಷಣಗಳುಳ್ಳದ್ದು. ಆದುದರಿಂದ ತೀರ್ಥಕ್ಷೇತ್ರವು ಬಹಳ ಪ್ರಸಿದ್ಧವೂ ಊರ್ಜಂತ ಎಂಬ ಹೆಸರುಳ್ಳಾದ ಪರ್ವತವು ಹೆಚ್ಚಾದ ಭಕ್ತಿಯಿಂದ ಕೂಡಿದ ಮನಸ್ಸುಳ್ಳ ಮುನಿಗಳಿಂದ ಈಗಲೂ ಎಲ್ಲ ಕಡೆಯಿಂದ ನಿರಂತರ ಸೇವಿಸಲ್ಪಡುವುದು. ಈ ಊರ್ಜಯಂತಗಿರಿಯು ಶ್ರೀ ನೇಮಿತೀರ್ಥಂಕರರ ನಿರ್ವಾಣ ಭೂಮಿಯಾದುದರಿಂದ ಪವಿತ್ರವಾದ ಪುಣ್ಯಕ್ಷೇತ್ರವೆಂದೂ, ದೇವೇಂದ್ರನು ಸ್ವಾಮಿಯ ಮುಕ್ತಿಗಮನ ಕಾಲದಲ್ಲಿ ಅವರ ಚರಣ ಚಿಹ್ನೆಯನ್ನು ಮಾಡಿದಿರು ಮಾಡಿದನೆಂದೂ ಈಗಲೂ ಅನೇಕ ಭವ್ಯರು ಅಲ್ಲಿಯ ತೀರ್ಥಯಾತ್ರೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದಾರೆ ಎಂದು ಭಾವವು.